ಅವರು ರಾಜ್ಯ ಆಮ್ ಆದ್ಮಿ ಪಕ್ಷದ ನೂತನ ಕಾರ್ಯಾಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಅವರಿಗೆ ಶುಭವನ್ನು ಕೋರ್ತೇನೆ. ಅವರ ಒಂದು ವಿವರಗಳನ್ನ ಪರಿಚಯ ಮಾಡಿಕೊಟ್ಟು ನಾನು ನಿಮಗೆ ಎಡಭಾಗದಲ್ಲಿ ಶ್ರೀಯುತ ಶಶಿಧರ್ ಆರಾಧ್ಯ ಅವರ ಸಂಘಟನಾ ಕಾರ್ಯದರ್ಶಿಗಳು ಬೆಂಗಳೂರು, ಅವರ ಪಕ್ಕದಲ್ಲಿ ಅನಿಲ್ ನಾಚಪ್ಪ ನಮ್ಮ ಬೆಂಗಳೂರು ನಗರ ಮಾಧ್ಯಮ ಸಂಚಾಲಕರು, ನನ್ನ ಸತೀಶ್ ಕುಮಾರ್ ಬೆಂಗಳೂರು ನಗರಾಧ್ಯಕ್ಷರು, ಸಂಚಿತ್ ಸೆಹವಾನಿ ಅವರು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಅವರ ಪಕ್ಕದಲ್ಲಿ ಶ್ರೀಯುತ ಹರಿಹರನ್ ಅವರು ನಮ್ಮ ರಾಜ್ಯ ಖಜಾಂಚಿಗಳು, ತದನಂತರದಲ್ಲಿ ಶ್ರೀಯುತ ಅಯೂಬ್ ಖಾನ್ ಅವರು ರಾಜ್ಯ ಆಟೋ ಘಟಕದ ಅಧ್ಯಕ್ಷರಾಗಿದ್ದಾರೆ. ಫಸ್ಟು ಸೀತಾರಾಮ್ ಗುಂಡಪ್ಪ ಅವ್ರ ಬಗ್ಗೆ ಒಂದು ಕಿರುಪರಿಚಯ ಮಾಡ್ಕೊಡ್ತೀನಿ. ಧೀಮಂತ ಪತ್ರಕರ್ತರುಗಳಲ್ಲಿ ಅವರು ಸಹ ಒಬ್ಬರು, ಅತ್ಯಂತ ಜನಪ್ರಿಯರಾದಂತಹ, ಸರ್ಕಾರಗಳನ್ನೇ ಒಂದು ಎದುರಿಸಕ್ಕೆ ಒಂದು ತಾಕತ್ತಿದ್ದಂಥ ತನ್ನ ಲೇಖನಿಯಿಂದ ತಾಕತ್ತನ್ನು ಬೆಳೆಸ್ಕೊಂಡಂತಹ ಶ್ರೀಯುತ ಗುಂಡಪ್ಪನವರು ಡೆಕ್ಕನ್ ಹೆರಾಲ್ಡ್, ಪ್ರಜಾವಾಣಿ, ಹಿಂದೂಸ್ತಾನ್ ಟೈಮ್ಸ್ ಅಲ್ಲಿ ಖ್ಯಾತ ಇಂಗ್ಲಿಷ್ ಪತ್ರಕರ್ತರಾಗಿದ್ದರು. ಅವರ ಸುಪುತ್ರರು ಶ್ರೀಯುತ ಸೀತಾರಾಮ್ ಗುಂಡಪ್ಪನವರು. ನಿಮಗೂ ನಮಗೂ ಚಿರಪರಿಚಯ ಪತ್ರಿಕಾ ವಲಯದಿಂದಲೇ ಬಂದಿರತಕ್ಕಂಥ ಸೀತಾರಾಮ್ ಗುಂಡಪ್ಪನವರು.
ಮೈಕಲ್ ಫ್ಯಾರಡೆ ಅನ್ನೋರೊಬ್ಬರು ಇಂಗ್ಲೆಂಡ್ನವರು 150-160 ವರ್ಷದ ಮುಂಚೆ ಕರೆಂಟ್ ಕಂಡು ಹಿಡಿದಿದ್ರು. ಈ ಸರ್ಕಾರಗಳು ಕೇಂದ್ರದಲ್ಲಿ ಭಾಜಪಾ ಸರ್ಕಾರ ಇರಲಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರಲಿ, ಒಂದು ಭಾರಿ ಶಾಕ್ ಕೊಟ್ಟಿದೆ. ಇವತ್ತಿಂದಲೇ ಹಾಲಿನ ಬೆಲೆ ಆಗಲಿ, ಟೋಲ್ ಆಗಲಿ, ಸೆಸ್ ಆಗಲಿ, ಈ ಸೆಸ್ ಅನ್ನೋದು ಒಂದು ಒಳ್ಳೆ ಒಂದು ಬಹಳ ಒಂದು ನೆವ ಸಿಕ್ಬಿಟ್ಟಿದೆ. ಅದು ಕೇಂದ್ರ ಸರ್ಕಾರದಿಂದ ಅಲ್ಲ, ಅದು ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಬಂದ್ಬಿಟ್ಟಿದೆ. ಟೋಲ್ ಬಿಡಿ ಇನ್ಕ್ರೀಸ್ ಆಯ್ತು. ನಿನ್ನೆನೆ ಇವರು ಒಬ್ರು ಯಾರೋ ಹೇಳ್ತಾ ಇದ್ರು, ಈ ಪಾರ್ಕಿಂಗ್ ಫೀಸ್ ಸಹ 4 ಗಂಟೆಗೆ 170 ರೂಪಾಯಿ 80 ರೂಪಾಯಿ ಏನು ಚಾರ್ಜ್ ಮಾಡಿದ್ದಾರೆ ಅಂತಾರೆ. ಇದು ಈ ನಮ್ಮ ಜಗದೀಶ್ ಅವರು ಹೇಳ್ದಂಗೆ ಹಗಲು ದರೋಡೆ ನಡೀತಾ ಇದೆ. ಇದು ಬೆಲೆ ಏರಿಕೆ ಇದ್ರೆ ಕೆಲವು ಸಂದರ್ಭದಲ್ಲಿ ಒಂದು ಒಳ್ಳೆ ಸಂಗತಿನೇ ಅಂತ ಹೇಳ್ಬೋದು. ಆದ್ರೆ ಬೆಲೆ ಏರಿಕೆ ಅಯೋಗ್ಯತನ ಅಥವಾ ಭ್ರಷ್ಟಾಚಾರ ಈ ಥರದ ಕಾರಣ ಆಗಿದ್ರೆ ಒಂದು ದೊಡ್ಡ ಹೊಡೆತ ಪ್ರತಿಯೊಬ್ಬರಿಗೂ, ನಮ್ಮ ಕನ್ನಡ ನಾಡಿನ ಪ್ರತಿಯೊಂದು ನಾಗರಿಕರಿಗೂ ಈ ಅವ್ರದ್ದು ಜೀವನ ದುಬಾರಿಯಾಗಿದೆ. ಪ್ರತಿ ಒಂದು ಕುಟುಂಬಕ್ಕೂ ಸಹ 8ರಿಂದ 10, 12 ಸಾವಿರ ರೂಪಾಯಿ ಹೊಡೆತ ಆಗುತ್ತೆ. ಹಾಲಿನ 4 ರೂಪಾಯಿ ಆಗಲಿ, ಸೆಸ್ ಆಗಲಿ, ಹೊಸ ವಾಹನಗಳನ್ನ ಕೊಂಡ್ಕೊಳ್ಳೋಕೆ ಹೋದ್ರೆ ಅದರಲ್ಲೂ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ. ಟೋಲ್ ಟ್ಯಾಕ್ಸ್ ಆಗಲಿ, ಏನಾದರೂ ಆಗಲಿ, ಎಲ್ಲದಕ್ಕೂ ಬೆಲೆ ಜಾಸ್ತಿ ಆಗಿದೆ. ಸೊ ನಾವೇನು ಹೇಳೋದು, ಸರ್ಕಾರ ಭ್ರಷ್ಟಾಚಾರದಿಂದ ಈ ಬೆಲೆ ಏರಿಕೆಯನ್ನು ತಂದಿದೆ. ಅದರಲ್ಲೂ ಸಹ ಈ ಗ್ರೇಟರ್ ಬೆಂಗಳೂರು ಅಂತೆಲ್ಲ ಮಾಡಿಕೊಂಡು ಎಲ್ಲ ಕಡೆ ಹೋಗ್ತಾ ಇದೆ. ಹೊಸ ಮನೆ ಕೊಂಡ್ಕೊಳಕ್ ಹೋದ್ರೆ ಅಲ್ಲೂ ಅಷ್ಟೇ ಗೈಡೆನ್ಸ್ ವ್ಯಾಲ್ಯೂ ಅಂತಾರಲ್ಲ, ಗೈಡೆನ್ಸ್ ವ್ಯಾಲ್ಯೂ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ, ಅದ್ರ ಮೇಲೆ ತೆರಿಗೆನೂ ಜಾಸ್ತಿ ಮಾಡಿದ್ದಾರೆ.
ಪ್ರಾಪರ್ಟಿ ಟ್ಯಾಕ್ಸ್ 25% ಜಾಸ್ತಿ ಮಾಡಿರ್ತಕ್ಕಂಥದ್ದು, ಮತ್ತು ಬಿತ್ತನೆ ಬೀಜ 60% ಜಾಸ್ತಿ ಮಾಡಿರ್ತಕ್ಕಂಥದ್ದು, ಮತ್ತು ಅಬಕಾರಿ 45% ಜಾಸ್ತಿ ಮಾಡಿರ್ತಕ್ಕಂಥದ್ದು, ಹಾಲಿನ ಬೆಲೆ 15% ಮಾಡಿರ್ತಕ್ಕಂಥದ್ದು, 15 ಈಗ ಒಂದು 15% ಆಗುತ್ತೆ, 30% ಇವತ್ತು ಬೆಳಗ್ಗೆನೇ ಹಾಲು ತಗೊಂಡ್ವಿ, ಆಲ್ರೆಡಿ 4 ರೂಪಾಯಿ ಜಾಸ್ತಿ ಆಗಿದೆ. ಮತ್ತೆ ಪೆಟ್ರೋಲ್ 5% ಜಾಸ್ತಿ ಮಾಡಿರ್ತಕ್ಕಂಥದ್ದು, ಬಸ್ ಬೆಲೆ 15% ಜಾಸ್ತಿ ಮಾಡಿರ್ತಕ್ಕಂಥದ್ದು, ಗೌರ್ಮೆಂಟ್ ಹಾಸ್ಪಿಟಲ್ ಬಿಲ್ಗಳ ಫೀಸನ್ನು ಗೌರ್ಮೆಂಟ್ ಹಾಸ್ಪಿಟಲ್ 200% ಜಾಸ್ತಿ ಮಾಡಿರ್ತಕ್ಕಂಥದ್ದು. ಯಾವುದೇ ಸರ್ಕಾರಗಳು ಮಾಡಿರಲಿಲ್ಲ ಇಷ್ಟೊಂದು. ನಾವು ಮೊನ್ನೆ ನಮ್ಮ ಮಗುವಿನ ಒಂದು ಜನನ ಪ್ರಮಾಣ ಪತ್ರವನ್ನು ತಗೊಳೋದಕ್ಕೆ ಹೋಗಿದ್ದೆ. 5 ರೂಪಾಯಿ ಇತ್ತು ಜನನ ಪ್ರಮಾಣ ಪತ್ರ, ಇವತ್ತು 50 ರೂಪಾಯಿ ಸ್ವಾಮಿ. 5 ರೂಪಾಯಿ ಇರ್ತಕ್ಕಂಥದ್ದು 50 ರೂಪಾಯಿ, ಮರಣ ಪ್ರಮಾಣ ಪತ್ರ 5 ರೂಪಾಯಿ ಇರ್ತಕ್ಕಂಥದ್ದು 50 ರೂಪಾಯಿ. ಪಾರ್ಕಿಂಗ್ ಫೀಸ್ಗಳು ಒಂದು ಗಂಟೆಗೆ 100 ರೂಪಾಯಿ. ಎಲ್ಲಿಗೆ ಹೋಗ್ತದೆ ಈ ಹಣ ಎಲ್ಲ? ಏನ್ ಮಾಡ್ತಾ ಇದ್ದೀರಾ? ನಿಮ್ಮ ಹತ್ರ ಹಣನೇ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಮತ್ತೆ ಪ್ರತಿ ವರ್ಷ ಈ ಕಾಂಗ್ರೆಸ್ ಸರ್ಕಾರ 87,000 ಕೋಟಿಯನ್ನು ಮೊದಲ ವರ್ಷದಲ್ಲಿ ಸಾಲ ಮಾಡಿದೆ. ಈ ಎರಡನೇ ವರ್ಷದಲ್ಲಿ 1,04,000ಕ್ಕಿಂತ ಹೆಚ್ಚು ಸಾಲ ಮಾಡಿದೆ. ಅಂದ್ರೆ ಈ ಹಣ ಎಲ್ಲ ಎಲ್ಲಿ ಹೋಗ್ತಾ ಇದೆ? ಯಾರ ಜೇಬಿಗೆ ಹೋಗ್ತಾ ಇದೆ? ಜನಸಾಮಾನ್ಯನ ಪ್ರಶ್ನೆ.
ಅನೇಕ ಯಾವುದೊಂದು ಸಹ ಬಿಟ್ಟಿಲ್ಲ. ಜನಸಾಮಾನ್ಯರಿಂದ ಯಾವ ರೀತಿ ಜೇಬು ಕತ್ತರಿ ಹಾಕ್ಬೇಕು ಎಲ್ಲ ವಿಚಾರಗಳಲ್ಲೂ ಸಹ ಇವರು ಕಳೆದ 2 ವರ್ಷಗಳಿಂದ ಜನಗಳನ್ನ ತೆರಿಗೆ ದರೋಡೆ ಮಾಡಿದರೆ, ಬೆಲೆ ಏರಿಸುವ ಮೂಲಕ ತುಘಲಕ್ ಮಾದರಿ ದರೋಡೆ ಮಾಡ್ತಾ ಇದ್ದಾರೆ ಅನ್ನೋದು ಇವತ್ತು ನಮ್ಮ ಒಂದು ಈ ಪತ್ರಿಕಾಗೋಷ್ಠಿ ಅತ್ಯಂತ ಪ್ರಮುಖವಾದಂತಹ ವಿಚಾರ. ಜನಸಾಮಾನ್ಯರಿಗೆ ಆಮ್ ಆದ್ಮಿ ಪಕ್ಷ ಯಾವ ರೀತಿ ತನ್ನ ಸಂಕಷ್ಟದಲ್ಲಿ ಜನಸಾಮಾನ್ಯನ ಜೊತೆ ಆಮ್ ಆದ್ಮಿ ಪಕ್ಷ ಇರುತ್ತೆ ಅನ್ನೋಕ್ಕೆ ಇವತ್ತು ನಾವು ಈ ತುಘಲಕ್ ಮಾದರಿಯ ಏನು ಈ ದರೋಡೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ರಾಜ್ಯದಾದ್ಯಂತ ಮನೆ ಮನೆಗಳಲ್ಲೂ ಸಹ ನಾವಿವತ್ತು ಅಭಿಯಾನದ ರೂಪದಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅಂತ ನಾವು ನಿರ್ಧಾರ ಮಾಡಿದ್ದೇವೆ. ಇದರ ಸಂಪೂರ್ಣ ವಿವರಗಳನ್ನ ಶ್ರೀಯುತ ಸೀತಾರಾಮ್ ಗುಂಡಪ್ಪನವರು ತಮಗೆ ನೀಡ್ತಾರೆ. ಇದೇ ಶನಿವಾರ 5ನೇ ತಾರೀಕಿಂದ ಅಭಿಯಾನ ಬೆಂಗಳೂರಿನಿಂದ ಸ್ಟಾರ್ಟ್ ಆಗುತ್ತೆ. ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿಯೂ ಸಹ ಇದು ಪ್ರಾರಂಭಗೊಳ್ಳುತ್ತೆ.
ಇವರು ಅಧಿಕಾರಕ್ಕೆ ಬಂದ್ರು ಅಂತ ಪಟ್ಟಿ ಮಾಡಿ ತೋರಿಸಿ ಒಂದು ಎಲೆಕ್ಷನ್ ಸ್ಟ್ರಾಟಜಿಯನ್ನ ಮಾಡಿಕೊಂಡು ಈ ರೀತಿಯ ಬೆಲೆಗಳನ್ನು ಏರಿಕೆ ಮಾಡಿದರೆ ಇವ್ರನ್ನ ಅಧಿಕಾರದಿಂದ ಕೆಳಗಿಳಿಸಬೇಕು ಅಂತ ಹೇಳಿ ಅಧಿಕಾರಕ್ಕೆ ಬರ್ತಾರೆ. ಈಗ ಅಧಿಕಾರಕ್ಕೆ ಬಂದ ಮೇಲೆ ಇವರೇನಾದ್ರು ಬೆಲೆ ಏರಿಕೆಯನ್ನ ಕಡಿಮೆ ಮಾಡಿದ್ದಾರೆ ಕಾಂಗ್ರೆಸ್ನವರು?
ಇವತ್ತು ನೋಡಿ, ಒಂದು ಆಡಳಿತದಲ್ಲಿ ಒಂದು ಬದ್ಧತೆಯನ್ನು ಇಟ್ಕೊಂಡಿಲ್ಲ, ಒಂದು ಸರಳತೆಯನ್ನ ಇಟ್ಕೊಂಡಿಲ್ಲ. ಅಂಧ ದರ್ಬಾರ್, ತುಘಲಕ್ ದರ್ಬಾರ್ಗಳನ್ನ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ. ಆ ಒಂದು ಮುಖಾಂತರ ಹಲವು ರೀತಿಯಲ್ಲಿ ಕನ್ನಡಿಗರ ಮೇಲೆ ತೆರಿಗೆಯನ್ನ ಏರ್ತಕ್ಕಂಥ ಕೆಲಸಗಳನ್ನ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಇದು ರಾಜ್ಯ ಸರ್ಕಾರ ಜನರಿಗೆ ಕೊಟ್ಟಂತಹ ಒಂದು ತೆರಿಗೆ ಏಟು.
ಎಲ್ಲದರಲ್ಲೂ ಭ್ರಷ್ಟಾಚಾರ. ಈ ದಿನ ಜೀವನ ದುಬಾರಿ ಆಗಿರೋದು, ತೆರಿಗೆ ಹಣ ಹೆಚ್ಚಳ ಆಗಿರೋದು ಭ್ರಷ್ಟಾಚಾರ ಮತ್ತು ಅಯೋಗ್ಯತೆಯಿಂದ. ಇದ್ರ ವಿರುದ್ಧ ನಾವು ಇನ್ನು ಒಂದು ವಾರದಲ್ಲಿ ಕ್ರಮ ಕೈಗೊಳ್ತಾ ಇದ್ದೀವಿ. ಆಮ್ ಆದ್ಮಿ ಪಕ್ಷ ಪೂರ್ತಿ ಕರ್ನಾಟಕದಾದ್ಯಂತ ಒಂದು ಬೆಲೆ ಏರಿಕೆ ವಿರುದ್ಧ ನಾವು ಹೋರಾಟವನ್ನು ನಡೆಸ್ತೀವಿ, ಅಭಿಯಾನವನ್ನು ನಡೆಸ್ತೀವಿ. ನಾವು ಎಲ್ಲರೂ ಸಾರ್ವಜನಿಕರಲ್ಲಿ ಯಾರಿಗೆ ಕಾಳಜಿ ಆಸಕ್ತಿ ಇದೆಯೋ ಎಲ್ಲರೂ ನಮ್ಮ ಜೊತೆ ಸೇರಿಕೊಂಡು ಈ ಭ್ರಷ್ಟಾಚಾರ, ಈ ಕುತಂತ್ರದ ವಿರುದ್ಧ ಹೋರಾಡಬೇಕು ಅಂತ ಹೇಳಿ.